Friends, ಏನ್ ಗೊತ್ತಾ ಇದು ಈ ಯಶ್ ಕೆ ಜಿ ಎಫ್ ಮೂವಲ್ಲಿ ಹೆಂಗೆ ಶಾರ್ಟ್ ಗನ್ ಹೊಡಿತಾರಲ್ಲ, ಸೊ ಅದೇ ತರ ಇದು ಮೀನ್ಗೋಸ್ಕರ ಬಂದಿದೆ ಸ್ಲಿಂಗ್ ಶಾಟ್ ಗನ್ ಇದು. ಸೊ ನೀವು ನೋಡ್ಬೋದು, ಈ ಸ್ಲಿಂಗ್ ಶಾಟ್ ಗನ್ ಅಲ್ಲಿ ಒಂದ್ಸತಿ ಮೀನ್ ಗುರಿ ಇಟ್ಕೊಂಡ್ರೆ ಅದು ತಪ್ಪಕ್ ಚಾನ್ಸೇ ಇಲ್ಲ, ಯಾಕಂದ್ರೆ ಅಷ್ಟು ಪವರ್ಫುಲ್ ಇದು. ಇದು ಬಂದ್ಬಿಟ್ಟು ಇದ್ರ product metal metal body, metal reel, ಮತ್ತೆ ಇದರಲ್ಲಿ ಏನೇನು ಪಾರ್ಟ್ಸ್ ಬರುತ್ತೆ, ಹೇಗೆ ಅಸೆಂಬಲ್ ಮಾಡೋದು ಇದೆಲ್ಲ ತೋರಿಸ್ಕೊಡ್ತೀನಿ. ಮತ್ತೆ ಇದ್ರ ಬೆಲೆ ಎಷ್ಟು ಅಂತ ಈ ಈ ವಿಡಿಯೋನ ಲಾಸ್ಟ್ ವರ್ಗು ನೋಡಿ. ಈ ಬೆಲೆ ಅತಿ ಕಡಿಮೆ ಬೆಲೆಗೆ tackle house ಅಲ್ಲಿ ಸಿಗ್ತಾ ಇದೆ. ಸೊ ಬನ್ನಿ, ನಾವು ಮುಂದೆ ತಿಳಿಸ್ಕೊಡ್ತೀನಿ ಬೇಗ ಬೇಗ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಗನ್ಗೋಸ್ಕರ ಮೂರ್ ತರ ರಬ್ಬರ್ ಇದೆ. ಈ ಗನ್ಗೋಸ್ಕರ ಮೂರ್ ತರ ರಬ್ಬರ್ ಇದೆ. ಇಲ್ಲಿ ಡಾಟ್ಸ್ ಇದಾವೆ. ಇದು ಬಂದ್ಬಿಟ್ಟು ಗನ್ನಲ್ಲಿ ಹಾಕ್ಬಿಟ್ಟು ಹೊಡೆಯೋದಕ್ಕೆ ಇದು. ಇದು ಬಂದ್ಬಿಟ್ಟು ಆರೋ ಶೇಪ್ದು. ಈ ಗನ್ನಲ್ಲಿ ಬುಲೆಟ್ ಹಾಕ್ತಿರಲ್ಲ, ಸೊ ಅದೇ ತರ ನಾವು ಇದನ್ನ ಬುಲೆಟ್ ತರ ಈ ಡಾಟ್ ನ ಯೂಸ್ ಮಾಡ್ತೀವಿ. ಸೊ ಇದರಲ್ಲಿ ಫೋರ್ ಟೈಪ್ಸ್ ಇದಾವೆ, ನಾಲ್ಕು ತರ ನಾಲ್ಕು ತರ. ಯಾಕಂದ್ರೆ ಒಂದೊಂದು ಮೀನಿಗೆ ನೀವು ಪವರ್ಫುಲ್ ಆಗಿ ಹೊಡೆದ್ರೆ ಆಗ್ಲೇ ತಗ್ಲಾಕೊಂಡ್ಬಿಡುತ್ತೆ. ಇದು ನೋಡ್ಬೋದು, ಇದು ಇದು ಎಕ್ಸ್ಟ್ರಾ ಆರೋ ಓಪನ್ ಆಗುತ್ತೆ. ಯಾವಾಗ ಇದು ಮೀನ್ಗೆ ಚುಚ್ಚುತ್ತೆ, ಹೋಗ್ಬಿಟ್ಟು ಗುರಿ ನೀವು ಇಟ್ಟಾಗ ಅದು ಒಳಗಡೆ ಹೋಗಿದ ತಕ್ಷಣ ಇದು ಆರೋ ಓಪನ್ ಆಗ್ಬಿಡುತ್ತೆ. ಸೊ ಅವಾಗ ಹಂಗೆ ಕಚ್ಕೊಬಿಡುತ್ತೆ ಇದು ಮೀನು, ಮತ್ತೆ ತಪ್ಸಕ್ ಚಾನ್ಸೇ ಇಲ್ಲ ಇದು. ಸೊ ಅದ್ ಬಿಟ್ರೆ ಸಿ ಮತ್ತೆ ಇದ್ ಬಿಟ್ರೆ ಸಿಂಗಲ್ ಡಾಟ್ ಇದೆ. ಮತ್ತೆ ಇದೇನಪ್ಪ ಇದು ಹೊಸಾದ್ ಪ್ರಾಡಕ್ಟು, ಮೀನ್ಗೆ ಏನಕ್ಕೆ ಇದು ಅಂತ ತಿಳ್ಕೊಂಬಿಟ್ರಾ? ಇದು ಗಾಗಲ್ ಬಂದ್ಬಿಟ್ಟು ಪೋಲರೈಸ್ಡ್ ಗಾಗಲ್, ಇದು ಪೋಲರೈಸ್ಡ್ ಗ್ಲಾಸ್ ಇದು. ಯಾಕಪ್ಪ ಅಂತ ಅಂದ್ರೆ ಇದು ನೀವು ಬಿಸಿಲಲ್ಲಿ ಆಡ್ತಾ ಇರುವಾಗ ನೀರಿಗೆ ನೋಡಿ ನೋಡಿ ಅದು ನಿಮ್ಗೆ ಗೊತ್ತಾಗಲ್ಲ ಇದು ಕರೆಕ್ಟಾಗಿ. ಸೊ ಅವಾಗ ಇದು ಹಾಕೊಂಡ್ಬಿಟ್ರೆ ನೀವು ಬಿಸಿಲಲ್ಲಿ ಆಡುವಾಗ ಕೂಡ ಕ್ಲಿಯರ್ ಆಗಿ ಮೀನ್ ಕಾಣಿಸುತ್ತೆ, ಅವಾಗ ಗುರಿ ತಪ್ಪಕ್ ಚಾನ್ಸ್ ಇಲ್ಲ. ಸೊ ಇದು ಬಂದ್ಬಿಟ್ಟು ಇದು ಗನ್ ಜೊತೆಗೆ ಹಾಕೊಂಡ್ರೆ ಸೇಮ್ ಕೆ ಜಿ ಎಫ್ ಎಷ್ಟ್ ತರಾನೇ ಗುರಿ ಹಾಕೊಂಡು ಹೊಡಿತಾ ಇರ್ಬೇಕು. ಫ್ರೆಂಡ್ಸ್ ಬನ್ನಿ, ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ಇದು ಗನ್ನ ಮತ್ತೆ ಈ ರಬ್ಬರ್ನ ಹೇಗೆ ಅಸೆಂಬಲ್ ಮಾಡೋದು ಮತ್ತೆ ಹೇಗೆ ರೆಡಿ ಮಾಡ್ಕೊಳೋದು ಅಂತ. ಬನ್ನಿ ತೋರ್ಸ್.
ನೋಡಿ, ಇದು ರೀಲ್ ಸೆಕ್ಷನ್ನು. ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾನೆ. ಈ ಬಟನ್ನು ಇಲ್ಲಿ ನೋಡ್ಬೋದು, ಕಾಣಿಸ್ತಾ ಇದೆಯಾ? ಇದು ಬಟನ್ನು. ಈ ಬಟನ್ನು ಈ ಬಟನ್ನಲ್ಲಿ ನಾವು ಹೆಂಗ್ ಬೇಕೋ ಹಂಗೆ ರೀಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು.
ಕಾಣಿಸ್ತಾ ಇದೆ.
ನೀವು ಈ ರೀಲು ಆಗ್ಬೋದು, ಇಲ್ಲಾಂದ್ರೆ ಕಡಿಮೆ ಬೆಲೆದು ಬರುತ್ತೆ, ಅದು ಯೂಸ್ ಮಾಡ್ಕೊಬೋದು. ಬಟ್ ಇದು ಇದರಲ್ಲಿ ಬರ್ತಾ ಇರೋದು ಮೆಟಲ್ ಸ್ಪೂಲ್ ರೀಲು. ನೋಡಿ, ಇಲ್ಲಿ ಸೆಕ್ಷನ್ನು ಕ್ಲೀನಾಗಿ ಇನ್ಸರ್ಟ್ ಮಾಡ್ತೀನಿ ನೋಡಿ. ನಿಮಗೆ ಸಪ್ರೇಟ್ ಸಪ್ರೇಟ್ ಆಗಿ ಬರುತ್ತೆ. ನೀವು ಮನೆಯಲ್ಲಿ ಈ ಥರ ಅಸೆಂಬಲ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಇದನ್ನ ಇಲ್ಲಿ ಪ್ರೆಸ್ ಮಾಡಿ, ಇದನ್ನ ಟೂ ಸೆಕ್ಷನ್ಗೆ ಪ್ರೆಸ್ ಮಾಡಿಬಿಟ್ಟು ಬಟನ್ ಪ್ರೆಸ್ ಮಾಡಿಬಿಟ್ರೆ ಲಾಕು ಅಷ್ಟೇ. ಇದು ರೀಲ್ ಸೆಕ್ಷನ್, ರೀಲ್ ಸೀಟು ಅಂತೀವಿ, ರೀಲ್ ಸೆಕ್ಷನ್ನು ಅಂತೀವಿ, ಓಕೆನಾ? ಇಲ್ಲಿ ನೋಡಿ, ನಾಲ್ಕು ಹೋಲ್ಸ್ ಕೊಟ್ಟಿದ್ದಾನೆ. ಇದು ಬಂದ್ಬಿಟ್ಟು rubber mount, rubber rubber insert ಮಾಡೋಕ್ಕೆ. ಇವಾಗ ಒಂದು ರಬ್ಬರ್ ತಗೊಳ್ತೀನಿ ನಾನು. ನೋಡಿ, ಇದು ಈ ಥರ ಇರ್ತಾ, ಇದನ್ನ ಒಂದು ರಬ್ಬರ್ ಒಳಗಡೆ ಹಾಕಿ ನೋಡಿ, ಸಿಂಪಲ್ಲು, ಇದೇನು ಅಷ್ಟು ಡೆಲಿಕೇಟ್ ಏನಿಲ್ಲ ನೋಡಿ, ಇಷ್ಟೇ ಹೋಯ್ತು ಒಂದು ರಬ್ಬರು ನೋಡಿ ಇಲ್ಲ, ಓಕೆನಾ? ಒಂದು ರಬ್ಬರ್ ಕೂತ್ಕೊಂತು, ಇನ್ನೊಂದು ರಬ್ಬರ್ ನೋಡಿ, ಸೆಕೆಂಡ್ ರಬ್ಬರ್ ಇಲ್ಲಿ, ಓಕೆನಾ? ಇಷ್ಟೇ. ಆಮೇಲೆ ಇಲ್ಲಿ ನೋಡ್ಕೊಳ್ಳಿ, ಅದೇ ಹೆಂಗೆ ಇನ್ಸರ್ಟ್ ಮಾಡಿದ್ರಿ ಫಸ್ಟ್ ರಬ್ಬರು, ಆ ಥರನೇ ಇನ್ನೊಂದು ರಬ್ಬರ್ ತಗೊಳ್ಳಿ. ಇಲ್ಲೊಂದು ಸೆಕ್ಷನ್ ಇದೆ ನೋಡಿ, ಅಷ್ಟೇ, ಇಲ್ಲೊಂದು. ಸೊ ಟೋಟಲ್ ಆಗಿ ನಾಲ್ಕು ಹೋಲಲ್ಲಿ ಕೂತ್ಕೊಂಡು ಬಿಡ್ತು ಇಲ್ಲಿ. ಇದನ್ನು ಲೆವೆಲ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಸೆಟ್ಟಿಂಗ್ ಮಾಡ್ಕೊಳ್ಳಿ, ಓಕೆನಾ? ಇದು ಇನ್ಸರ್ಟ್ ಆಯಿತು. ಸೊ ನೋಡಿ, ಇದು ಕ್ಲೀನಾಗಿ ಇನ್ಸರ್ಟ್ ಆಯಿತು, ರಬ್ಬರು ಆ ಜಾಗದಲ್ಲಿ ಕೂತ್ಕೊಂಡ್ಬಿಡ್ತು. ಇವಾಗ ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಇಲ್ಲಿ ಲೈನ್ ಕೊಟ್ಟಿದ್ದಾನೆ, ಇದು ಲೈನು. ಈ ಲೈನ್ನ ಇಲ್ಲಿ ಕಟ್ಟಬೇಕು. ಸದ್ಯಕ್ಕೆ ಇವಾಗ ಕಟ್ಟಲ್ಲ ನಾನು, ನೀವು ಕಟ್ಕೊಳ್ಬೇಕು. ಇದು ನೋಡಿ, ಈ ಪೇಪರ್ ಇದೆ, ಹೊಸ ರ್ಯಾಪರು, ಇದನ್ನ ಇದನ್ನ ಥ್ರೆಡ್ನ ಕಟ್ ಮಾಡಿ ಇಲ್ಲಿ ಕಟ್ಕೊಳ್ಬೇಕು, ಓಕೆನಾ? ನೀವು ಆರಾಮಾಗಿ ಕಟ್ಕೊಳ್ಳಿ. ಆಮೇಲೆ ಇದು ಡಾಟ್ಸ್, ಇದು ಆ್ಯರೋ, ಆ್ಯರೋನ ಬಂದ್ಬಿಟ್ಟು ಇಲ್ಲಿ ಒಂದು ಮೇನ್ ಹೋಲ್ ಕೊಟ್ಟಿದ್ದಾನೆ ನೋಡಿ, ಇದು ಆ್ಯರೋ. ಇಲ್ಲಿಂದ ನೀವು ಬರೀ ಇಲ್ಲಿಂದ ಬಿಡಬೇಕು ಅಷ್ಟೆ. ಇಲ್ಲಿಂದ ಬಿಟ್ಟರೆ ಇಲ್ಲಿ ಬಂದ್ಬಿಡುತ್ತೆ. ಈ ಟ್ರಿಗರ್ ಇರುತ್ತಲ್ಲ ನೋಡಿ, ಇಲ್ಲಿ ಟ್ರಿಗರ್ ಆಫ್ನಲ್ಲಿದೆ. ನಾವು ಎಲ್ಲೇ ಆಡ್ತೀವಿ ಅಲ್ಲೇ ಇದನ್ನು ಆನ್ ಮಾಡ್ಕೊಳ್ಬೇಕು. ಈ ಟ್ರಿಗರ್ ಪ್ರೆಸ್ ಮಾಡ್ತೀವಿ ನೋಡಿ, ಹಿಂಗೂ ಕೂರಿಸ್ಕೊಳ್ಬೋದು ನೋಡಿ, ಕ್ಲೀನಾಗಿ ಹೋಗಿ ಲಾಕ್ ಆಯಿತು. ಇವಾಗ ಏನಪ್ಪ ಅಂದರೆ, ಇವಾಗ ಇದನ್ನು ನೋಡಿ, ಇಲ್ಲಿ ಒಂದು ರಾಡ್ ಕೊಟ್ಟಿದ್ದಾನೆ. ಆ ರಾಡ್ನ ನಾವು ಕಾಲನ್ನು ಇಟ್ಕೊಂಡು ಇದನ್ನು ಪುಲ್ ಮಾಡಬೇಕು, ಎಳಿಬೇಕು. ಎಳೆದು ಬಿಟ್ಟು ಈ ರಬ್ಬರ್ ಕೊಟ್ಟಿದ್ದಾನೆಲ್ಲ ಗ್ಯಾಪು ಹೋಲ್ಸು ಇಲ್ಲಿ ಕೂಡಿಸ್ಬೇಕು. ಇವಾಗ ನೋಡಿ, ಇಲ್ಲೇ ಪ್ರೆಷರ್ ಕೂತ್ಕೊಂಡಿದೆ. ಇವಾಗ ಎಷ್ಟು ಪ್ರೆಷರ್ ಇದೆ ಅಂದರೆ ನಾನು ಹೇಳೋಕ್ಕಾಗಲ್ಲ. ಇವಾಗ ಏನಾನ ಸ್ವಲ್ಪ ನಾನು ಈ ಟ್ರಿಗರ್ನ ಮುಟ್ಟಿದ್ರೆ, ಗಂತರ ಶೂಟ್ ಮಾಡಿದ್ರೆ ರಪ್ ಅಂತ ಫುಲ್ ರಾಕೆಟ್ ಹೋದಂಗೆ ಹೋಗುತ್ತೆ. ಅದು ಮಾಡೋಕೆ ಹೋಗಲ್ಲ ನಾನು, ಯಾಕಂದರೆ ಇದು ಅಂಗಡಿಯಲ್ಲಿ ಗ್ಲಾಸಸ್ ಎಲ್ಲ ಇದೆ, ಒಡೆದೋಗ್ಬಿಡುತ್ತೆ, ಪುಡಿ ಪುಡಿ ಆಗಿಬಿಡುತ್ತೆ. ಸೊ ಅಷ್ಟೇ. ಯಾವಾಗ ಟೈಮ್ ಸಿಕ್ಕಿದ್ರೆ ನಾವು ಆಚೆ ತೋರಿಸ್ಕೊಡ್ತೀವಿ, ಶೂಟ್ ಮಾಡಿಬಿಟ್ಟು ಟಾರ್ಗೆಟಿಗೆ ಬಿಟ್ಟು. ಬರೀ ತುಂಬ ಈಸಿ. ಇವಾಗ ಇಲ್ಲಿಂದ ನೀವು ಕಣ್ಣಿಟ್ಕೊಂಡು ಟಾರ್ಗೆಟ್ ಮಾಡಿ ಮೀನನ್ನ ಆರಾಮಾಗಿ ಗುರಿ ಇಟ್ಟು ಹೊಡಿಬೋದು. ಓಕೆ ನೋಡಿ ನೋಡಿ ತೋರಿಸ್ಕೊಡ್ತೀನಿ. ಇವಾಗ ಇದ್ರದ್ದು ಪ್ರೆಷರ್ ಡ ತುಂಬ ಹೆವಿ ಪ್ರೆಷರ್ ಇದೆ. ಏನಾನ ಮುಟ್ರೆ ಪೂರ್ತಿ ಅಂಗಡಿಯಲ್ಲಿ ಎಲ್ಲ ರೈಟ್ ರೌಂಡ್ ಗ್ಲಾಸಸ್ ಇದೆ, ಪುಡಿ ಪುಡಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮುಟ್ಟಕ್ಕೆ ಹೋಗಲ್ಲ, ಬರೀ ನಿಮಗೆ ತೋರ್ಸೋಕ್ಕೋಸ್ಕರ ಇದು ಡೆಮೋ ಕೊಟ್ಟಿದ್ದು ಅಷ್ಟೇ. ಓಕೆನಾ? ಸೊ ಇಷ್ಟೇ. ಸೊ ಇದನ್ನು ರಿಮೂವ್ ಮಾಡಿಬಿಡ್ತೀನಿ.
ಬೇಕು, ಲಾಕ್ ಮಾಡ್ತಾ ಇರಬೇಕು, ಹೊಡಿತಾ ಇರ್ಬೇಕು ಅಷ್ಟೇ. ಸ್ಲೋ ಆಗಿ ರಿಮೂವ್ ಮಾಡ್ತೀನಿ ನೋಡಿ. ಇವಾಗ ನೋಡಿ, ಅದೇ ತೋರಿಸ್ಕೊಡ್ತೀನಿ. ಯಾ ಇವಾಗ ಏನಾನ ನಾನು ಆವಾಗ ಕೂತ್ಕೊಂಡಿರ್ತಲ್ಲ ರಬ್ಬರು, ಆ ರಬ್ಬರ್ ತ ಏನಾದರೂ ಇದು ಟ್ರಿಗರ್ ಈ ಥರ ಪ್ರೆಸ್ ಮಾಡಿದರೆ ನೋಡಿ ಹೆಂಗೆ ಹೋಗ್ತಾ ಇದೆ, ಹಂಗೆ ಹೋಗ್ತಾ ಇತ್ತು ಫಾಸ್ಟ್ ಅಷ್ಟೇ. ಕೊಡ ಕೊಡ. ಹ್ಞೂ
ಈ ಸ್ಟೋರೇಜ್ ಎಲ್ಲ ಹೊಸ್ಕಿ.
ಹ್ಞೂ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ತರ ಅಸೆಂಬ್ಲಿ ಮಾಡೋದಂತ ಹೇಳ್ಕೊಟ್ವಿ. ಸೊ ಇವಾಗ ಇದ್ರ ಬೆಲೆ ನೋಡೋಣ. ಇದ್ರ ಬೆಲೆ ಬಂದ್ಬಿಟ್ಟು tackle house ಅಲ್ಲಿ ಸಿಗ್ತಾ ಇದೆ ಅತಿ ಕಡಿಮೆ ಬೆಲೆಗೆ, ಮೂರ್ ಸಾವಿರದ ಎಂಟುನೂರು ರೂಪಾಯಲ್ಲಿ ಮಾತ್ರ ಸಿಗ್ತಾ ಇದೆ. ಸೊ ಇದ್ರ ಜೊತೆಗೆ ಮೂರು ಸೆಟ್ ಆಫ್ ರಬ್ಬರ್ ಸಿಗುತ್ತೆ, ನಾಲ್ಕು ಡಾಟ್ ಸಿಗುತ್ತೆ, ಒಂದು ಗ್ಲಾಸ್ ಸಿಗುತ್ತೆ. ಸೊ ನಿಮ್ಗೆ ಏನ್ ಟೆನ್ಷನ್ ಇಲ್ಲ. ಯಾಕೆ ಇದು ಏನಾದ್ರೂ ನಿಮ್ಗೆ ಈ ರಬ್ಬರು ಮುರಿದೋದ್ರೆ, ಏನಾದ್ರೂ ಒಂದು ಮೀನ್ ಕಿತ್ ದೊಡ್ಡ ಮೀನ್ ಸಿಕ್ಕಾಕೊಂತು, ಅದು ಏನಾದ್ರೂ ಎಳ್ಕೊಂಡು ಹೋಗ್ಬಿಟ್ರು, ಅಡಿಷನಲ್ ಆಗಿ tackle house ಅಲ್ಲಿ ನೀವು ಈ ತರ ರಬ್ಬರ್ನ ಆರ್ಡರ್ ಮಾಡ್ಕೋಬಹುದು, ಆಮೇಲೆ ನೀವು ಪಡ್ಕೋಬಹುದು. ಸೊ ಅದೇನ್ ಟೆನ್ಷನ್ ಇಲ್ಲ. ಸೊ ಕೇವಲ ಮೂರ್ ಸಾವಿರದ ಎಂಟ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಇದ್ರದ್ದು ನಮ್ ನನ್ನ ವಾಟ್ಸಪ್ ನಂಬರ್ ಹಾಕ್ತಾ ಇದ್ದೀನಿ tackle house. ಬೇಗ ಬೇಗ ಮೆಸೇಜ್ ಮಾಡಿ ಈ ಆಫರ್ನ ಪಡ್ಕೊಳ್ಳಿ. ಈಗ ಅವೈಲೇಬಲ್ ಇದೆ tackle house ಅಲ್ಲಿ. Thanks friends. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಮತ್ತೆ ಬೇರೆ ಪ್ರಾಡಕ್ಟ್ tackle house ಅಲ್ಲಿ ಬಂದರೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಅಷ್ಟವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.